ಪರಿಶಿಷ್ಟ ಜಾತಿ ಸ್ಥಾನಮಾನಕ್ಕೆ ಒತ್ತಾಯಿಸಿ ಮೊಗೇರರು ನಡೆಸುತ್ತಿರುವ ಧರಣಿ ಬುಧವಾರ ಮೂವತ್ತೈದು ದಿನಗಳನ್ನು ಪೂರೈಸಿದೆ. ಆದರೆ ಉತ್ತರ ಕನ್ನಡ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ, ಸಂಸದ ಅನಂತಕುಮಾರ್ ಹೆಗಡೆ ನೀಡಿರುವ ಸಭೆಯ ಭರವಸೆ ಭರವಸೆಯಾಗಿಯೇ ಉಳಿದಿದ್ದು, ಧರಣಿ ನಿರತರು ಜಾತಕ ಪಕ್ಷಿಗಳಂತೆ ಕಾದು ಕುಳಿತಿದ್ದಾರೆ. ಮೊಗೇರರು ಪರಿಶಿಷ್ಟ ಜಾತಿ ಪ್ರಮಾಣಪತ್ರಕ್ಕಾಗಿ ಪ್ರತಿಭಟನೆಯ ಹಾದಿ ತುಳಿದಿದ್ದು, ಇದನ್ನ ಮನಗಂಡೇ ಶಾಸಕ ಸುನಿಲ್ ನಾಯ್ಕ್ ಧರಣಿ ನಿರತರನ್ನ ಭೇಟಿಯಾಗಿದ್ದಲ್ಲದೆ ವಿಧಾನಮಂಡಲದ ಸದನದಲ್ಲಿಯೂ ಮೊಗೇರರಿಗೆ ಜಾತಿ ಪ್ರಮಾಣಪತ್ರ ನೀಡುವಂತೆ ಆಗ್ರಹಿಸಿದ್ದರು. ಆದರೆ ಸರ್ಕಾರ ಮೊಗೇರರ ಪ್ರತಿಭಟನೆಗಾಗಲಿ ಧರಣಿಗಾಗಲಿ ಕಿವಿಕೊಡಲಿಲ್ಲ. ಯಾವಾಗ ಮೊಗೇರರಿಗೆ ಜಿಲ್ಲೆ ಹಾಗೂ ಪಕ್ಕದ ಜಿಲ್ಲೆಯ ಮೀನುಗಾರರ ವಲಯದಿಂದ ಬೆಂಬಲ ವ್ಯಕ್ತವಾಯಿತೋ, ಹೋರಾಟದ ಪರಿಣಾಮ ಕಡಲ ತೀರದುದ್ದಕ್ಕೂ ವಿಸ್ತರಿಸಿಕೊಳ್ಳಬಹುದು ಎಂಬ ಆತಂಕ ಆಡಳಿತ ಪಕ್ಷದಲ್ಲಿ ಮನೆ ಮಾಡಿದ್ದು ಸುಳ್ಳಲ್ಲ. ಆ ಕಾರಣದಿಂದಲೇ ಜಿಲ್ಲೆಯ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಸಚಿವರೂ ಆದ ಕೋಟಾ ಶ್ರೀನಿವಾಸ್ ಪೂಜಾರಿ ಮೊಗೇರ ಮುಖಂಡರನ್ನ ಭಟ್ಕಳ ಪ್ರವಾಸಿ ಮಂದಿರಕ್ಕೆ ಕರೆಸಿಕೊಂಡು ಏಪ್ರಿಲ್ ಹದಿನೆಂಟರ ಆಸುಪಾಸಿನಲ್ಲಿ ಕಾನೂನು ಸಚಿವ ಮಾಧುಸ್ವಾಮಿ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಸಭೆ ನಡೆಸಿ ಅಂತಿಮ ತೀರ್ಮಾನಕ್ಕೆ ಬರೋದಾಗಿ ಬಹಿರಂಗವಾಗಿ ಪ್ರಕಟಿಸಿದರು. ಏಪ್ರಿಲ್ ಹದಿನೆಂಟರ ಆಸುಪಾಸಿನ ಸಭೆ ನಡೆಯಲೇ ಇಲ್ಲ. ನಂತರ ಧರಣಿ ಸ್ಥಳಕ್ಕೆ ಬಂದ ಸಂಸದ ಅನಂತಕುಮಾರ್ ಹೆಗಡೆ ಏಪ್ರಿಲ್ ಇಪ್ಪತ್ತಾರರ ಆಸುಪಾಸಿನಲ್ಲಿ ಬೆಂಗಳೂರಿನಲ್ಲಿ ಸಭೆ ಕರೆಯುವಂತೆ ಪ್ರಯತ್ನಿಸೋಣ. ಆ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಇರಲಿ. ಮೊಗೇರ ಸಮುದಾಯದ ಮುಖಂಡರು ತಮ್ಮ ಪರವಾಗಿ ಯಾವೆಲ್ಲ ದಾಖಲೆ, ತೀರ್ಪು, ಆದೇಶಗಳು ಇವೆಯೋ ಅವೆಲ್ಲವನ್ನ ಸಭೆಯ ಮುಂದೆ ಇಡ್ಲಿ, ಅಲ್ಲಿಯೇ ಎಲ್ಲವೂ ತೀರ್ಮಾನವಾಗಲಿ ಎಂದರು. ಆದರೆ ಏಪ್ರಿಲ್ ಹದಿನೆಂಟು ಮುಗಿದು ಹೋಯಿತು, ಏಪ್ರಿಲ್ ಇಪ್ಪತ್ತಾರು ಕಳೆದೋಯ್ತು. ಸಭೆಯ ಬಗ್ಗೆ ಯಾವುದೇ ತೀರ್ಮಾನವೇ ಆಗಿಲ್ಲ. ಇದೀಗ ಮೊಗೇರ ಮುಖಂಡರು ರಾಜಕಾರಣಿಗಳನ್ನ ಹುಡುಕಿಕೊಂಡು ಓಡಾಡ್ತಿದ್ದಾರೆ. ಇತ್ತ ನೂರಾರು ಮಂದಿ ಮೊಗೇರರು ನಿತ್ಯವೂ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ತಿದ್ದಾರೆ. ಇದು ಸಮಸ್ಯೆಯನ್ನ ಇನ್ನಷ್ಟು ಜಟಿಲಗೊಳಿಸಿದೆ. ಗೋಕರ್ಣದಲ್ಲಿ ಭದ್ರಕಾಳಿ ಹಾಗೂ ಪರಿವಾರ ದೇವರ ಅವಲ ಹಬ್ಬ ನಡೆಯಿತು. ಅನಾದಿ ಕಾಲದಿಂದಲೂ ನಡೆಯುತ್ತಿರುವ ಅವಲ ಹಬ್ಬ ಗೋಕರ್ಣದ ವಿಶೇಷ ಹಬ್ಬವಾಗಿದೆ. ಗೋಕರ್ಣದಲ್ಲಿ ಭದ್ರಕಾಳಿ ಮತ್ತು ಪರಿವಾರ ದೇವರಾದ ಗ್ರಾಮ ದೇವತೆಗೆ ಹೊಸ ಅಕ್ಕಿಯಿಂದ ಅವಲಕ್ಕಿ ಮಾಡಿ ದೇವಿಗೆ ಸಮರ್ಪಿಸಿ ನಂತರ ಪ್ರಸಾದ ರೂಪದಲ್ಲಿ ನೀಡುವ ಪದ್ಧತಿ ರೂಢಿಗತ ಪರಂಪರೆಯಂತೆ ಅನಾದಿ ಕಾಲದಿಂದ ನಡೆದು ಬಂದಿದೆ. ಸಂಕ್ರಾಂತಿಯ ದಿನದಂದು ನಡೆಯುವುದು ವಿಶೇಷವಾಗಿದೆ. ಕಳಸದ ಮನೆಯಿಂದ ಕಳಸ ಹೊರಟು ಗ್ರಾಮದೇವಿಯ ಸಾನ್ನಿಧ್ಯಕ್ಕೆ ಬರುವುದರೊಂದಿಗೆ ಅವಲಹಬ್ಬ ಸುಸಂಪನ್ನವಾಯಿತು. ಮಂಗನ ಕಾಯಿಲೆಯಿಂದ ಮೃತಪಟ್ಟ ವ್ಯಕ್ತಿ ಕುಟುಂಬಕ್ಕೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ಪರಿಹಾರ ನೀಡಲಾಗ್ತಿದ್ರೆ, ವಿಧಾನಸಭಾಧ್ಯಕ್ಷರ ಕ್ಷೇತ್ರದಲ್ಲಿ ಎರಡ್ಮೂರು ವರ್ಷದ ಹಿಂದೆ ಸಾವನ್ನಪ್ಪಿದವರ ಕುಟುಂಬಕ್ಕೆ ಪರಿಹಾರ ದೊರಕದಿರುವುದು ಸ್ಥಳೀಯಾಡಳಿತದ ಇಚ್ಛಾಶಕ್ತಿಯನ್ನ ತೋರಿಸುತ್ತದೆ ಎಂದು ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ಲೇವಡಿ ಮಾಡಿದರು.
ಸಿದ್ದಾಪುರ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಸಭಾಧ್ಯಕ್ಷರು ತಾಲೂಕಿನಾದ್ಯಂತ ವಿವಿಧ ಕಾಮಗಾರಿ ಭೂಮಿ ಪೂಜೆಯಲ್ಲಿ ನಿರತರಾಗಿದ್ದಾರೆ. ಆದರೆ ತಾಲೂಕಿನಲ್ಲಿ ಮಂಗನ ಕಾಯಿಲೆ ದಿನದಿಂದ ದಿನಕ್ಕೆ ಮಾರಣಾಂತಿಕವಾಗಿ ಕಾಡುತ್ತಿದ್ರೂ ಗಮನ ಹರಿಸುತ್ತಿಲ್ಲ. ಸಿದ್ದಾಪುರ ತಾಲೂಕಿನಲ್ಲಿ ಹದಿಮೂರು ಜನ ಮೃತಪಟ್ಟಿದ್ದು, ಆರು ಜನರಿಗೆ ಮಾತ್ರ ಪರಿಹಾರ ಸಿಕ್ಕಿದೆ. ಸಾವಿತ್ರಿ ಹಸ್ಲರ್ ಬಾಳಗೋಡ, ಸೂರ್ಯಕಾಂತ್ ಹೆಗಡೆ ಮಂಗನ ಕಾಯಿಲೆ ದೃಢಪಟ್ಟರೂ ಪರಿಹಾರ ಸಿಕ್ಕಿಲ್ಲ. ಮಂಗನ ಕಾಯಿಲೆ ಕುರಿತು ಸಭಾಧ್ಯಕ್ಷರು ಸಭೆ ನಡೆಸಿಲ್ಲ. ಸರ್ಕಾರ ವ್ಯಾಕ್ಸಿನ್ ಕಂಡುಹಿಡಿದು ಶಾಶ್ವತ ಪರಿಹಾರ ನೀಡಬೇಕು. ರೋಗಿಗಳನ್ನ ಮಣಿಪಾಲ್ ಬದಲು ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಗೆ ಕಳುಹಿಸುತ್ತಿದ್ದು, ರೋಗಿಗಳು ಸಾವಿಗೆ ಶರಣಾಗ್ತಿದ್ದಾರೆ ಎಂದರು. ಆರ್ಟಿಸಿಯಲ್ಲಿ ಕರ್ನಾಟಕ ಸರ್ಕಾರ ಎಂದಿರುವುದು ಬದಲಾಗಿಲ್ಲ. ಇದರಿಂದ ರೈತರಿಗೆ ಸಾಲ ಪಡೆಯಲು ಸಾಧ್ಯವಾಗ್ತಿಲ್ಲ. ರೇಷನ್ ಕಾರ್ಡ್ ಕೂಡ ನೀಡ್ತಿಲ್ಲ. ಸೇರ್ಪಡೆ ಹಾಗೂ ಡಿಲೀಟ್ ಆಗ್ತಿಲ್ಲ. ಕಂದಾಯ ಅದಾಲತ್ನಲ್ಲಿ ನೀಡಿರುವ ಆರ್ಟಿಸಿಯಲ್ಲಿ ತುಂಬಾ ನ್ಯೂನ್ಯತೆಗಳಿವೆ. ಸಭಾಧ್ಯಕ್ಷರು ಬಡವರ ಸಂಕಷ್ಟಕ್ಕೆ ಸ್ಪಂದಿಸಬೇಕು. ಬಡವರು ಹಾಗೂ ಕೃಷಿಕರ ಯಾವುದೇ ಕೆಲಸಗಳು ಆಗ್ತಿಲ್ಲ. ಐದಾರು ವರ್ಷದ ಹಿಂದೆ ಮೃತಪಟ್ಟವರ ಮರಣ ದಾಖಲೆ ಎಂಟ್ರಿಯಾಗದೆ ಪ್ರಮಾಣಪತ್ರ ಪಡೆಯಲು ಐದಾರು ಸಾವಿರ ಖರ್ಚು ಮಾಡಬೇಕು ಎಂದ ಅವರು, ಇಂತಹ ಆಡಳಿತದಿಂದ ಮುಕ್ತಿ ನೀಡಿ ಜನಪರ ಆಡಳಿತ ನೀಡಬೇಕೆಂದು ಆಗ್ರಹಿಸಿದರು.
ಪ್ರಚಾರ ತಗೊಳ್ತಾರೆ. ಇದೇನ ಅವ್ರದ್ದು ಜನಪರವಾಗಿರುವಂತ ಕೆಲಸ. ಈಗಾಗಲೇ ಕಂದಾಯ ಅದಾಲತ್ ಅಂತ ಮನೆ ಬಾಗಿಲಿಗೆ ಒಂದು ಫೈಲ್ ಕೊಟ್ಟು ಕಳಿಸಿದ್ರು. ಅದರಲ್ಲಿ ಕೆಲವು ಜನರು ಆರ್ ಟಿ ಸಿಗಳೇ ಇಲ್ಲ. ಬೆಳೆ ಎಂಟ್ರಿ ಮಾಡಿದ್ದಾರೆ. ಈಗ ರೀಸೆಂಟ್ ಆಗಿ ಬೆಳೆ ಎಂಟ್ರಿ ಮಾಡಿದ್ದಾರೆ. ಕೆಲವು ಜನರದು ತೋಟ ಅಂತ ಇದ್ರೆ ಆ ತೋಟದ ಎಂಟ್ರಿನೇ ಸಮಸ್ಯೆಗಳಾಗ್ತಾ ಇದ್ದಾವೆ. ತಕ್ಷಣ ಮಾನ್ಯ ಶಾಸಕರು, ವಿಧಾನಸಭಾ ಅಧ್ಯಕ್ಷರು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಅಧಿಕಾರಿಗಳನ್ನು ತಗೊಂಡು ಮೀಟಿಂಗ್ ತಗೊಂಡು ತಕ್ಷಣ ಜನರಿಗೆ ಆಗ್ತಾ ಇರುವಂತಹ ತೊಂದರೆಗಳನ್ನ ಆ ನಿಟ್ಟಿನಲ್ಲಿ ಮತ್ತು ಕಂದಾಯ ಇಲಾಖೆಗೆ ತಹಸೀಲ್ದಾರ್ ಮುಖಾಂತರ ಆಗಿದೆ ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೊಂದು ಶನಿವಾರದಂದು ಅಂತೇಳಿ ತಮ್ಗೆಲ್ಲ ಗೊತ್ತಿರುವ ಹಾಗೆ ಡಿ ನಿಯಮ ಉಲ್ಲಂಘನೆ, ವೀಕೆಂಡ್ ಕರ್ಫ್ಯೂ ಉಲ್ಲಂಘನೆ ಆಗಿದೆ. ಆ ಸಂಬಂಧ ತಪ್ಪಿತ ಅಧಿಕಾರಿಗಳ ಮೇಲೆ ಕಂದಾಯ ಇಲಾಖೆ ಮತ್ತು ಬಿಒ ಶಿಕ್ಷಣ ಇಲಾಖೆ ಸೂಕ್ತ ಕಾನೂನು ಕ್ರಮ ತಗೊಂಡು ಅವರನ್ನ ಅಮಾನತು ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೂ ಸರ್ಕಾರಕ್ಕೂ ಮತ್ತು ಮಾನ್ಯ ಸಭಾಧ್ಯಕ್ಷರಿಗೂ ಮನವಿಯನ್ನ ಮಾಡಿದ್ರು. ಆದ್ರೆ ಅವ್ರು ಯಾವುದೇ ರೀತಿಯ ಕ್ರಮ ತಗೊಂಡಿಲ್ಲ. ನನಗೆ ಅವ್ರ ಮನವಿಯಲ್ಲಿ ಅವ್ರ ಮೇಲೆ ಆಮೇಲೆ ಮನವಿ ಕೊಟ್ಟಾದ್ಮೇಲೆ ಅವ್ರ ಮೇಲೆ ಎಫ್ I R ದಾಖಲು ಮಾಡ್ಬೇಕು ಅಂತೇಳಿ ಡಿ ಸಿ ಅವರಿಗೆ ಒಂದು ಲೆಟರ್ ಬರ್ದೆ. ಆಮೇಲೆ ಅವರೊಂದು ಲೆಟರ್ ಕೊಟ್ರು. ನಾವು ಅವರನ್ನ ಕರೆದು ಎನ್ಕ್ವೈರಿ ಮಾಡಿದೀವಿ, ಯಾವುದೇ ಕೋವಿಡ್ ನಿಯಮ ಉಲ್ಲಂಘನೆ ಮಾಡಲಿಲ್ಲ. ಅವರು ಆ ಶಿಕ್ಷಕರು ನಿವೃತ್ತಿ ಆಗಿದ್ರು, ಅವರ ಊಟಕ್ಕೆ ಹೋಗಿದ್ವಿ, ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ಕೊಂಡು ನಾವು ಊಟ ಮಾಡ್ಕೊಂಡ್ ಬಂದಿದ್ವಿ. ಆದ್ರೆ ಅಲ್ಲಿ ಎರಡು ಜನರ ಮುಂದೆ ಸೇರ್ಬಾರ್ದು ಅಂತ ಅವತ್ತಿನ ನಿಯಮ ಇದೆ ವೀಕೆಂಡ್ ಕರ್ಫ್ಯೂ. ಆದ್ರೆ ಅವೆಲ್ಲವನ್ನು ಸುಳ್ಳು ನಮ್ಗೆ ದಾಖಲೆ ಕೊಟ್ಟಿದ್ದಾರೆ. ಮತ್ತೆ ಅದ್ರ ಸಂಬಂಧವಾಗಿ ನಾನೇನ್ ಮಾಡಿದೆ, ಇದು ಸುಳ್ಳು ಕೊಟ್ಟಿದ್ದಾರೆ ಅಂತೇಳಿ ಈ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಸಿದ್ದಾಪುರದಲ್ಲಿ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿದೆ.
ಈ ವೇಳೆ ಡಿಸಿಸಿ ಕಾರ್ಯದರ್ಶಿ ಸಿಆರ್ ನಾಯ್ಕ್, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಬಾಲಕೃಷ್ಣ ನಾಯ್ಕ್, ನಾಸೀರ್ ವಲ್ಲಿ ಖಾನ್, ಕಿಸಾನ್ ಸೆಲ್ ಅಧ್ಯಕ್ಷ ಪಾಂಡುರಂಗ ನಾಯ್ಕ್, ಪ್ರಮುಖರಾದ ಅರುಣ್ ನಾಯ್ಕ್ ಬಣಗಾರ್, ಜಿಟಿ ನಾಯ್ಕ್ ಗೋಳಗೋಡ, ಲಂಬೋದರ ಹೆಗಡೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.